ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ ಅವರು, ಮೋಕ್ಷಿತಾ ಅಂದರೆ ಬಿಗ್ ಬಾಸ್ ಮನೆಯ queen. Bigg Boss Kannada season ಲೆವೆನ್ನ ನಿಜವಾಗ್ಲೂ ಒಂದು ಹೆಂಗೆ ಹೇಳೋದು, ಜನ ಮೆಚ್ಚಿದ ನಾಯಕಿ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಜನ ಮೆಚ್ಚಿದ ನಾಯಕಿ ಯಾರು ಅಂದರೆ ಅದು ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ಪೈ ಅಂದರೆ ನನಗೊಂದು ಕ್ರೇಜು, ಅವ್ರನ್ನ ನಾನು ಎಷ್ಟು ಸಪೋರ್ಟ್ ಮಾಡಿದ್ದೀನಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ನಂದು ಫಸ್ಟು ಚಾನಲ್ ಇತ್ತು, ಆ ಚಾನಲ್ ಕೂಡ ಹೋಯ್ತು. ಜೋ ಟಾಕ್ಸ್ ನಿಮ್ಮೆಲ್ಲರಿಗೂ ಗೊತ್ತು, ಆ ಚಾನಲ್ ಇತ್ತು, ಚಾನಲ್ ಕೂಡ ಹೋಯ್ತು. ನಾನು ಅದನ್ನು ಆದರೂ ಕೂಡ ಬಿಡದೆ ಮತ್ತೆ ನನ್ನ ಇದ್ದಂಥ ಹಳೆಯ ಚಾನಲ್ನೇ ಮತ್ತೆ ನಾನು ಅದನ್ನು ರೀಕ್ರಿಯೇಟ್ ಮಾಡಿ ಮತ್ತೆ ಅದರಲ್ಲಿ ನಾನು ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಫುಲ್ ಆ್ಯಂಡ್ ಫುಲ್ಲು ಮೋಕ್ಷಿತನೇ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಲ್ಲದೆ ತುಂಬಾ ನೆಗೆಟಿವ್ ಕೂಡ ಫೇಸ್ ಮಾಡಿದೆ. ನೀನು ಬಕೆಟು, ಡ್ರಮ್ಮು, ಹಾಗೆ ಹೀಗೆ ಆ ಬ್ಯಾಡ್ ವರ್ಡ್ಸು ನೀವೆಲ್ಲ ನೋಡಿರ್ತೀರ ಕಮೆಂಟಲ್ಲಿ, ಎಷ್ಟು ಬ್ಯಾಡ್ ಬ್ಯಾಡ್ ವರ್ಡ್ಸಲ್ಲಿ ಕಮೆಂಟ್ ಮಾಡೋರು ಅಂತ. ಅದು ಯಾವುದನ್ನು ನೋಡಿ ನಾನು ಕುಗ್ಲಿಲ್ಲ. ನಾನು ಏನು ಆಯಿತಾ, ನನ್ನನ್ನು ಫಾಲೋ ಮಾಡುವಂತಹ ಮೋಕ್ಷಿತ ಫ್ಯಾನ್ಸ್ ಅವರಿಗೆ ಒಂದು ಪ್ರಾಮಿಸ್ ಮಾಡಿದ್ದೆ, ಯಾರು ಎಷ್ಟೇ ನೆಗೆಟಿವ್ ಮಾಡಲಿ, ಯಾರು ಏನೇ ಮಾಡಲಿ, ನಾನು ನಿಮಗೆ ಕೊಟ್ಟ ಮಾತಿನಂತೆ ಮೋಕ್ಷಿತನನ್ನು ಲಾಸ್ಟ್ ತನಕ, ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಎಲ್ಲಿವರೆಗೂ ಇರ್ತಾರೆ ಫಿನಾಲೆ ತನಕನೂ ಕೂಡ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ. ಅದೇ ರೀತಿ ನಾನು ಸಪೋರ್ಟ್ ಮಾಡಿದೆ. ತುಂಬ ಜನ ನೀನು ಮೋಕ್ಷಿತನ ಬಕೀಟು ಹಾಗೆ ಹೀಗೆ, ಮೋಕ್ಷಿತ ಪಿ ಆರ್ ಒ ನೀನು ಹಾಗೆ ಹೀಗೆ ಅಂದರೆ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ಒಂದೇ, ನಾನು ಅವತ್ತಿಂದ ಇವತ್ತಿನವರೆಗೂ ಒಂದೇ ಮಾತು, ಒಂದೇ ಸ್ಟ್ಯಾಂಡಲ್ಲಿದ್ದೆ. ನಾನು ಮೋಕ್ಷಿತನ ನಿಜವಾಗಿ ಇಷ್ಟಪಡ್ತಾ ಇದ್ದೀನಿ. ಆರ್ಗ್ಯಾನಿಕ್ಕಾಗಿ ನಾನು ಮೋಕ್ಷಿತನ ನನಗೆ ಬಿಗ್ ಬಾಸ್ ಮನೇಲಿ ಇಷ್ಟ ಆಯಿತು, ಹಾಗಾಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ. ನೀವು ಯಾರು ಏನು ಬೇಕಾದರೂ ಹೇಳಿ, ನಾನು ಸಪೋರ್ಟ್ ಮಾಡೋದನ್ನು ನಿಲ್ಲಿಸಲ್ಲ ಅಂತ ಹೇಳು ಕೂಡ ನಾನು ಸಪೋರ್ಟ್ ಮಾಡ್ತಾಯಿದ್ದೆ. ಬಟ್ ಅದಕ್ಕೆ ನನಗೆ ನಿಜವಾಗ್ಲೂ ಕೂಡ ಖುಷಿಯಾಗಿದ್ದ ವಿಷಯ ಏನು ಗೊತ್ತಾ, ಮೋಕ್ಷಿತ ಅವರ ಕಡೆಯಿಂದ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ, ಮೇಡಮ್, ಅಕ್ಕ, ಸಿಸ್ಟರ್, ನಿಮ್ಮ ಒಂದು ಎಲ್ಲ ವಿಡಿಯೋನು ಮೋಕ್ಷಿತ ಅವರು ಆಯಿತಾ ನೋಡಿದ್ದಾರೆ, ಅವರಿಗೆ ತುಂಬ ಇಷ್ಟ ಆಗಿದೆ. ನೀವು ಆಯಿತಾ ಅವರ ಅಷ್ಟು ನೆಗೆಟಿವ್ ಮಾಡ್ತಾಯಿದ್ರು ಕೂಡ ನೀವು ಅವರಿಗೆ ಸಪೋರ್ಟಿಂಗಾಗಿ ಆಯಿತಾ ನಿಂತಿದ್ರಿ, ತುಂಬ ಸಪೋರ್ಟ್ ಮಾಡಿದ್ದೀರಿ, ನಿಮ್ಮ ಹತ್ರ ಮಾತಾಡ್ತಾರೆ ಮೋಕ್ಷಿತ್ ಅವರು, ನಿಮ್ಮ ನಂಬರ್ನ ಆಯಿತಾ ನಾನು ಕೊಡ್ತೀನಿ, ನಿಮ್ಮ ಹತ್ರ ಮಾತಾಡ್ತಾರೆ ಅಂತ ಹೇಳಿದಾಗ ನನಗಂತೂ ಆಗಿದ್ದ ಖುಷಿ ಇದೆಯಲ್ಲ ಅಷ್ಟಿಷ್ಟಲ್ಲ, ಭಯಂಕರವಾಗಿ ಖುಷಿಯಾಯಿತು. ನನಗೆ ಸಂತೋಷಕ್ಕಿಂತ ಏನಾಯಿತು ಗೊತ್ತಾ, ನೋಡಿ, ಮೋಕ್ಷಿತನ ವ್ಯಕ್ತಿತ್ವ ಅನ್ನೋದು ಏನಿದೆ, ನಾನು ಅದನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದೀನಿ. ತುಂಬ ಆರ್ಭಟ ಮಾಡುವ ಹೆಣ್ಮಗಳಲ್ಲ ಆಯಿತಾ. ತುಂಬ ಏನು ಗೊತ್ತಾ, ಓಕೆ ನಾನು ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ, ಓಕೆ ಹಾಗೆ ಹೀಗೆ ನಾನು ಎಲ್ಲ ಕಡೆ ಪಬ್ಲಿಕ್ಕಲ್ಲಿ ಕಾಣಿಸ್ಕೋಬೇಕು ಅನ್ನುವಂತಹ ಹೆಣ್ಮಗಳು ಕೂಡ ಅಲ್ಲ ಆಯಿತಾ. ಅವರಿಗೆ ಅವ್ರದ್ದೇ ಆದ ಒಂದು ಸ್ಪೇಸ್ ಇದೆ, ಅವರು ಅದನ್ನು ಹೇಗೆ ಆಯಿತಾ ಮೇಂಟೈನ್ ಮಾಡಬೇಕು ಅದೇ ರೀತಿ ಮೇಂಟೈನ್ ಮಾಡ್ತಾರೆ.
ನೋಡೋಣ, ನಾನು ಮೋಕ್ಷಿತ ಅವರ ಒಂದು ಫೋನಿಗೋಸ್ಕರ ವೆಯ್ಟ್ ಮಾಡ್ತೀನಿ, ಅವ್ರ ಕಾಲಿಗೋಸ್ಕರವಾಗಿ. ನನಗಂತೂ ತುಂಬ ಖುಷಿ ಇದೆ. ಯಾಕೆಂತಂದರೆ ನಾವು ಯಾರಿಗೋ ಒಬ್ಬರಿಗೆ ಸಪೋರ್ಟ್ ಮಾಡಿದ್ದೀವಿ ಅಂದಾಗ ಅವರು ನಮ್ಮನ್ನು ಅಪ್ರಿಷಿಯೇಟ್ ಮಾಡುವ ಗುಣ ಅವರಿಗಿದೆ ಅಂದರೆ ನಿಜವಾಗ್ಲೂ ಮೋಕ್ಷಿತ ಕೆರಿಯರಲ್ಲಿ ತುಂಬ ಮುಂದೆ ಬರ್ತಾರೆ. ಯಾಕೆಂತಂದರೆ ಅವರ ಒಂದು ಕ್ಯಾರೆಕ್ಟ್ರ್ ಏನಿದೆ ಆಯಿತಾ, ತುಂಬ ಹಾನೆಸ್ಟ್ ಕ್ಯಾರೆಕ್ಟ್ರು. ಆಮೇಲೆ ಎಲ್ಲ ಹೇಳೋ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ, ಮೋಕ್ಷಿತ ಅವರು ಹಿಂದೆ ಮಾತನಾಡ್ತಾರೆ ಆಯಿತಾ, ಒಬ್ಬರು ಬಿಟ್ಟು ಒಬ್ಬರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಹೋಗ್ತಾರೆ. ಅದು ಯಾವುದು ಅಲ್ಲ. ಮೋಕ್ಷಿತ ಹೇಗೆ ಅಂತಂದರೆ ಅವರಿಗೆ ಈ ನಾಟಕ, ಡ್ರಾಮಾ ಇವೆಲ್ಲ ಮೋಕ್ಷಿತನ ಹತ್ರ ನಡೆಯಲ್ಲ. ಮೋಕ್ಷಿತ ಹೆಂಗೆ ಅಂತಂದರೆ ಅವ್ರಿಗೆ ಗೊತ್ತು ಆಯಿತಾ, ಅವರು ಒಳ್ಳೆ ಎಜುಕೇಟೆಡ್ ಇರೋವಂಥ ಮೋಕ್ಷಿತ ಅವರು ತುಂಬ ಒಳ್ಳೆಯ ಆಯಿತಾ, ಎಲ್ಲರ ಮನಸ್ಸನ್ನು ಅರಿಯುವಂತಹ ಶಕ್ತಿ ಕೂಡ ಮೋಕ್ಷಿತನಿಗಿದೆ ಆಯಿತಾ. ಅವ್ರಿಗೆ ಗೊತ್ತಾಗುತ್ತೆ ಎಲ್ಲಿ ಏನು ಹೇಗೆ ಏನು ಅನ್ನೋದು. ಹಾಗಾಗಿ ಅವರು ಆಯಿತಾ ಅಲ್ಲಿ ಕೆಲವೊಂದಷ್ಟು ಜನಗಳ ಹತ್ರ ದೂರ ಇದ್ದರು ಬಿಟ್ಟರೆ ಮೋಕ್ಷಿತನಿಗೆ ನಿಜವಾಗ್ಲೂ ಕೂಡ ಆಯಿತಾ ಈ ಡ್ರಾಮಾ, ಈ ಆಮೇಲೆ ಏನು ಗೊತ್ತಾ, ತನ್ನನ್ನು ತಾನು ಆಯಿತಾ ತುಂಬ ಸಾಚ ಅಂತ ಪ್ರೊಜೆಕ್ಟ್ ಮಾಡ್ಕೊಳ್ಳುವಂತಹ ಮನಸ್ಥಿತಿ ಮೋಕ್ಷಿತಂದಲ್ಲ. ನೀವು ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ನಾನು ಇರೋದು ಹಿಂಗೆ ಆಯಿತಾ, ನನ್ನ ಸ್ವಾಭಿಮಾನ ನನಗೆ ಮುಖ್ಯ, ನಾನು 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 ಹೇಗಿದ್ದೀನಿ ನಾನು ಹಾಗೆ ಇರ್ತೀನಿ, ಯಾರು ಏನು ಬೇಕಾದರೂ ಹೇಳಿ ಹೇಳಿ ಅಂತ ಅಂದ್ಕೊಂಡು ಅವ್ರ ಪಾಡಿಗೆ ಅವರಿರುವಂತಹ ಮೋಕ್ಷಿತ ಅವರು. ನಿಜ ನನಗೊಂದು ಓಕೆ ನಿಮ್ಮ ವಿಡಿಯೋ ಎಲ್ಲ ನೋಡಿದ್ದಾರೆ ಮೋಕ್ಷಿತ ಅವರು ಅಂತಂದಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ನಾನು ಯಾರಿಗೆ ತುಂಬ ಸಪೋರ್ಟ್ ಮಾಡಿದ್ದೆ, ಯಾರಿಗೋಸ್ಕರವಾಗಿ ಎಂಡ್ ತನಕ ನಿಂತಿದ್ದೆ, ಅವರು ಆಯಿತಾ ನಮ್ಮನ್ನೊಂದು ಅಪ್ರಿಷಿಯೇಟ್ ಮಾಡೋದಿದೆಯಲ್ಲ, ನನಗೆ ನಿಜವಾಗ್ಲೂ ಮೋಕ್ಷಿತ ಅವ್ರ ಮೇಲಿದ್ದಂತಹ ಮರ್ಯಾದೆ ಇನ್ನೂ ಕೂಡ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ನನಗೆ ಮೋಕ್ಷಿತನ ಬಗ್ಗೆ ಇನ್ನೂ ಕೆಲವೊಂದು ವಿಷಯ ಹೇಳಬೇಕು ಅಂತಂದರೆ, ಮೋಕ್ಷಿತ ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ದರು ಹೊರಗಡೆ ಕೂಡ ಹಾಗೆ ಅನ್ನೋದು ಗೊತ್ತಾಗ್ತದೆ. ಯಾಕೆ ಅಂತಂದರೆ ಅವರು ತುಂಬಾ ಹೆಂಗೆ ಹೇಳೋದು, ಈ ಫ್ರೆಂಡ್ಲಿ ಪರ್ಸನ್ ಅಲ್ಲ ಅವ್ರು. ಹೆಂಗಪ್ಪ ಅಂತಂದರೆ ಅವರಲ್ಲಿ ಯಾರು ಅವ್ರಿಗೆ ಆನೆಸ್ಟ್ ಆಗಿರ್ತಾರೆ, ಒಂದು ಟೂ ತ್ರೀ ಫ್ರೆಂಡ್ಸ್ ಹತ್ರ ಅವರು ಟೈಮ್ ಪಾಸ್ ಮಾಡೋರು, ಅದೇ ರೀತಿ ಫ್ಯಾಮಿಲಿ ಫ್ರೆಂಡ್ಸ್ ಅಷ್ಟೇ ಅವ್ರದ್ದು. ಆ ಒಂದು ಒಂದು ಸರ್ಕಲ್, ಫಸ್ಟ್ ಸರ್ಕಲ್ ಅಂತ ಏನು ಹೇಳ್ತೀವಿ ಅವರಿಗೆ, ಈ ಫಸ್ಟ್ ಸರ್ಕಲ್ ರಿಲೇಷನ್ಶಿಪ್ ಮಾತ್ರ ಅವರಿಗೆ. ಅಂದರೆ ಅದಕ್ಕಿಂತ ದಾಟಿ ಅವರು ತುಂಬ ಫ್ರೆಂಡ್ಶಿಪ್ ಮಾಡಲ್ಲ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಮೋಕ್ಷಿತ ಅವರು ನಿಮಗೆ ಇಂಟರ್ವಲ್ ನೋಡೋಕೆ ಸಿಕ್ಕಿರ್ತಾರೆ, ಅವರ ಫ್ಯಾಮಿಲಿ ದೇವಸ್ಥಾನಕ್ಕೆ ಶಿರ್ಡಿಗೆ ಹೋಗಿದ್ದಿರ್ಬೋದು, ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಅದೇ ರೀತಿ ಈಗ ಅವ್ರ ಫ್ರೆಂಡ್ ಮದುವೆಯಲ್ಲಿ ಆಯಿತಾ ಹಳದಿ ಶಾಸ್ತ್ರಕ್ಕೆ ಹೋಗಿದ್ರು, ನಿನ್ನೆ ಮೆಹಂದಿ ಶಾಸ್ತ್ರಕ್ಕೆಲ್ಲ ಹೋಗಿದ್ರು ಅಷ್ಟೇ ಆಯಿತಾ. ಅಂದರೆ ಮುಂದೆ ಏನು ಮೋಕ್ಷಿತ ಮೂವಿ ಬರುತ್ತೆ ಅದಕ್ಕೋಸ್ಕರವಾಗಿ ಫ್ಯಾನ್ಸ್ ವೆಯ್ಟ್ ಮಾಡ್ತಾಯಿದ್ದಾರೆ, ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಅನ್ನೋದಕ್ಕೂ ವೆಯ್ಟ್ ಮಾಡ್ತಾಯಿದ್ದಾರೆ. ನೋಡೋಣ. ಮೋಕ್ಷಿತ ಅವರು ನನ್ನ ಹತ್ರ ಅವ್ರು ಕಾಲ್ ಮಾಡಿದರೆ ಖಂಡಿತವಾಗ್ಲೂ ನಾನು ಅವ್ರ ಹತ್ರ ಮಾತಾಡಬೇಕು ಅಂತ ಇದ್ದೀನಿ. ನನಗೆ ಅವರಿಂದ ಒಂದು ಒಂದು ಇಂಟ್ರೂ ಸಿಕ್ಕಿದ್ರೆ ಸಾಕು ನನಗೆ. ನಾನು ನನ್ನ ಅವ್ರ ನಾನು ಅವ್ರನ್ನ ಇಂಟ್ರೂ ಮಾಡಬೇಕು ಅನ್ನೋ ನನಗೆ ಆಸೆ ಇದೆ. ಯಾಕೆಂದರೆ ನನ್ನ ಒಳಗಡೆ ಇರುವ ಕೆಲವೊಂದು ಪ್ರಶ್ನೆಗಳನ್ನ ನಾನು ಅವ್ರ ಹತ್ರ ಕೇಳಬೇಕು. ಯಾಕೆ ಅಂತಂದರೆ ನನಗೊಂದು ಕೆಲವೊಂದು ಪ್ರಶ್ನೆಗಳಿದ್ದಾವೆ. ಯಾಕೆ ಅಂತಂದರೆ ನಾನೇನು ನ್ಯೂಸ್ ಚಾನಲ್ ಅಲ್ಲ, ಓಕೆ, ನನಗೆ ಟಿ ಆರ್ ಪಿಗೋಸ್ಕರವಾಗಿ ನಾನು ಕೇಳ್ತೀನಿ, ಏನೋ ಬ್ಯಾಡ್ದಲ್ಲಿ ಕ್ವಶನ್ ಕೇಳ್ತೀನಿ. ಹಾಂ ಹಾಂ ನನಗೆ ಮೋಕ್ಷಿತನ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸ್ವಲ್ಪ ವಿಷಯಗಳಿದ್ದಾವೆ. ಯಾಕೆಂತಂದರೆ ಮೋಕ್ಷಿತನ ತುಂಬ ಇಷ್ಟಪಡುವಂತಹ ಫ್ಯಾನ್ಸಿಗೆ ಅವ್ರದ್ದೇ ಆದ ಪ್ರಶ್ನೆಗಳಿರ್ತವೆ. ನಾನು ಆ ಪ್ರಶ್ನೆಗಳನ್ನು ಕೇಳಬೇಕು ಅನ್ನೋ ನನ್ನ ಆಸೆ. ನಿಜವಾಗ್ಲೂ ಮೋಕ್ಷಿತ್ ಅವರು ಏನಾದರೂ ನನಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಕೇಳ್ತೀನಿ, ಮ್ಯಾಮ್ ನಿಮ್ಮದೊಂದು ಇಂಟ್ರೂ ಸಿಗುತ್ತಾ ನನಗೆ ಅಂತ. ನನಗೆ ಏನು ಗೊತ್ತಾ, ಮೋಕ್ಷಿತನ ಬಗ್ಗೆ ಒಂದು ಎಂತ ಹೇಳ್ತಾರಲ್ಲ, ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗಿದ್ದು ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು, ನಾನು ಇನ್ಸ್ಟಾಗ್ರಾಮಲ್ಲಿ ಅಂತ ಆ್ಯಕ್ಟಿವ್ ಆಗಿ ಏನಿರಲ್ಲ ನಾನು. ಜಸ್ಟ್ ಅದೊಂದು ಓಲ್ಡು ಆಯಿತಾ ಇನ್ಸ್ಟಾಗ್ರಾಮ್ I D ಇದೆ, ಏನಾದರೂ ನೋಡೋದಾದರೆ ಹೋಗಿ ನೋಡ್ತೀನಿ ಅಷ್ಟೇ ಅಂತ. ಬಟ್ ಪಾಪ ಇಬ್ಬರು ಕನೆಕ್ಟ್ ಕನೆಕ್ಟ್ ಆಗಿ ಆಯಿತಾ, ಫಾಲೋ ಮಾಡಿ ಫೋನ್ ಮಾಡಿ ಕೇಳಿದ್ರು ಪಾಪ ಅವರು ಬ್ರದರು ಆಯಿತಾ. ಕೇಳಿಬಿಟ್ಟು, ಮೇಡಮ್ ಮೋಕ್ಷಿತ್ ಅವ್ರು ನಿಮ್ಮದೆಲ್ಲ ವಿಡಿಯೋ ನೋಡಿದರು, ಖುಷಿಯಾಗಿದ್ದಾರೆ, ನಿಮ್ಮ ಹತ್ರ ಮಾತಾಡ್ತಾರೆ ಮೋಕ್ಷಿತ್ ಅವರು ಅಂತ ಅಂದಾಗ ಅದು ಆಗಿದ್ದ ಆನಂದ ನೆಕ್ಸ್ಟ್ ಲೆವೆಲ್ಲು. ನೋಡೋಣ, ಮೋಕ್ಷಿತ್ ಅವರ ಒಂದು ಫೋನ್ ಕಾಲಿಗೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೆ ಇನ್ನೊಂದು ಏನು ಗೊತ್ತಾ, ಯಾರಾದರೂ ಆಯಿತಾ ನಮಗೆ ನಿಜವಾಗ್ಲೂ ಆನೆಸ್ಟಾಗಿ ನಾವಿದ್ದೀವಿ ಅಂತಂದರೆ ನಮಗೆ ಸಿಗಬೇಕಾಗಿರೋ ಒಂದು ರೆಕಗ್ನೈಸರ್ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾವತ್ತೂ ಅಷ್ಟೇ, ಅದು ಯೂಟ್ಯೂಬ್ ಚಾನಲ್ ಆಗಲಿ, ಅದು ರಿವ್ಯೂ ಆಗಲಿ, ಅದು ಏನೇ ಆಗಲಿ, ನೀವು ಮಾಡುವ ಕೆಲಸ ಆನೆಸ್ಟಾಗಿರಬೇಕು. ನೀವು ಯಾರಿಗಾದ್ರೂ ಒಬ್ರಿಗೆ ಸಪೋರ್ಟ್ ಮಾಡ್ತೀರಾ, ಆನೆಸ್ಟಾಗಿ ಮಾಡಬೇಕು ಆಯಿತಾ, ಆನೆಸ್ಟಾಗಿ ಮಾಡಬೇಕು. ನೀವು ನಾನು ಬೇಕಾದರೆ ಎರಡೂ ಚಾನಲಲ್ಲಿ ನಾನು ಯಾವುದೇ ತಮ್ನೇಲ್ ನೋಡ್ಬೋದು, ಮೋಕ್ಷಿತ ಬಗ್ಗೆ ಒಂದೂ ಕೂಡ ತಪ್ಪಾದ ತಮ್ನೇಲ್ ಇರಲ್ಲ, ಒಂದೂ ಕೂಡ ಆಯಿತಾ ತಪ್ಪಾದ ತಮ್ನೇಲ್ ಇರೋದೇ ಇಲ್ಲ. ನಾನು ಏನು ವಿಷಯ ಹೇಳ್ತೀನಿ ಅಷ್ಟು ಮಾತ್ರ ನಾನು ತಮ್ನೇಲ್ ಹಾಕಿರ್ತೀನಿ. ಓಕೆ, ನಾನು ಯೂಟ್ಯೂಬ್ ಚಾನಲ್ ಇದೆ, ಓಕೆ, ನನಗೇನೋ ಒಂದು ವ್ಯೂಸ್ ಬರಬೇಕು, ಲೈಕ್ಸ್ ಬರಬೇಕು ಅಂತೇಳಿ ಯಾವತ್ತೂ ಕೂಡ ಮೋಕ್ಷಿತನ ಬಗ್ಗೆ ನಾನು ಒಂದು ತಪ್ಪಾದ ವರ್ಡ್ ಕೂಡ ನಾನು ತಮ್ನೇಲಲ್ಲಿ ಹಾಕಿಲ್ಲ. ಕಾರಣ ಇಷ್ಟೇ, ನನಗೆ ಮೋಕ್ಷಿತನ ಮೇಲಿರುವಂತಹ ರೆಸ್ಪೆಕ್ಟು, ಪ್ರೀತಿ, ಸರಿನಾ? ಈಗಲೂ ಕೂಡ ನಾನು ದಿನಕ್ಕೊಂದೊಂದು ವಿಡಿಯೋ ಮಾಡ್ಬೋದು ಮೋಕ್ಷಿತನ ಬಗ್ಗೆ ಕಂಟೆಂಟಿಗೋಸ್ಕರವಾಗಿ, ನಾನು ಮಾಡಲ್ಲ. ಕಾರಣ ಇಷ್ಟೇ ಆಯಿತಾ. ಒಂದು ರಿಯಲ್ ಆದ ಪ್ರೀತಿ ಯಾರ ಮೇಲಾದರೂ ಇದೆ, ಅವ್ರ ಮೇಲೆ ನಮಗೆ ನಿಜವಾಗ್ಲೂ ಕೂಡ ಒಂದು ಗೌರವ ಇದೆ ಅಂದಾಗ ಅವ್ರನ್ನ ನಾನು ಆಯಿತಾ ಕೆಳಗಾಕಿ ಮಾತನಾಡೋಕ್ಕೆ ನನಗೆ ಇಷ್ಟ ಇಲ್ಲ ಆಯಿತಾ. ಹಾಗಾಗಿ ನೋಡೋಣ, ಮೋಕ್ಷಿತ್ ಅವರು ಫೋನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಫೋನ್ ಮಾಡಿದ್ದೆ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವ್ರಿಗೆ ಆಲ್ the best ಹೇಳೋಣ, ಅವರ ಮುಂದಿನ ಕೆರಿಯರ್ ಕೂಡ ಚೆನ್ನಾಗಿರಲಿ. Mokshitha, we are love you. ಅದಲ್ಲದೆ ನಿಮ್ಮ ಒಂದು ಒಳ್ಳೆಯ ಗುಣಕ್ಕೆ ದೇವರು ಖಂಡಿತವಾಗೂ ನಿಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.